ನೀವು ಬೇಡ ತುನಿಗೆ ಇಲ್ಲ ಇಲ್ಲ ಬರ್ರಿ. ಚೆನ್ನಾಗಿಲ್ಲ ಕರುಗಳು, ಬ್ರೀಡ್ ಕರುಗಳು ಭಾಳ ಜನ ಕೇಳಿದ್ರು. 65, 70, 75,000 ತನಕ ಕರು ಕೊಟ್ಟಿದ್ವಿ ಬ್ರೀಡಲ್ಲಿ. ಈಗ ಭಾಳ ಜನ ಪಂಜಾಬಿಗೆ ನೋಡಿ ಗೊತ್ತಾಗಿದೆ ಏನು ರೇಟಲ್ಲಿ ಏನು ಕರುಗಳು ಸಿಗ್ತಾವೆ ಅಂತ. ಆಫರ್ ರೂಪದಲ್ಲಿ ಕೊಡ್ತಾ ಇದ್ದೀವಿ. 30ನೇ ತಾರೀಕಿನಾಗ ಲಾಸ್ಟ್. ಆಮೇಲೆ 30ನೇ ತಾರೀಕಿನ ಕೊಡಿ ಅಂದರೆ ಕೊಡೋಕ್ಕಾಗಲ್ಲ. ಸೊ ನಾಲ್ಕು ಕರುಗಳು ಹೋಗ್ತದೆ ನೋಡಿ. ಆಲ್ಮೋಸ್ಟ್ ನಿನ್ನೆ ಮೊನ್ನೆನೇ ಬುಕ್ ಆಗಿದ್ದು, ಬಟ್ ಅವರು ಇವತ್ತು ತೊಗೊಂಡು ಹೋಗ್ತಾರೆ. ಬಿಚ್ಕೊಂಡು ನಾಲ್ಕು ಕರು ತೊಗೊಂಡು ನೋಡಿ. ಕ್ವಾಲಿಟಿ ಒಂದೊಂದೇ ತೋರಿಸ್ತಾ ಹೋಗು.
ಹರ್ಷ್.
ಇದು ಆಲ್ರೆಡಿ
ಹರ್ಷ್ ಕುಮಾರ್.
ಎರಡು ಸೆಮೆನ್ ಬಂದು ಇಲ್ಲಿಗೆ ಹೀಟ್ ಬಂದ್ಬಿಡಿ. ಇವತ್ತು ಸೆಮೆನ್ ಹಾಕೋಬೋದು, ಸೆಮೆನ್ ಹಾಕೋಬೋದು. ಹೈಟ್ ನೋಡಿ ಎಷ್ಟು ಚೆನ್ನಾಗಿದೆ.
ಸರ್, ಪರ್ಚೇಸ್ ಮಾಡಿರೋದು ಹರ್ಷಿತ್ ಕುಮಾರ್.
ಹರ್ಷಿತ್ ಕುಮಾರ್ ಅಂತ ಅಲ್ವಾ? ಒಳ್ಳೇದಾಗ್ಲಿ.
ಚಟ್ನಲ್ಲಿ.
ಇದು ಬಿಚ್ಕೊಳ್ಳಿ. ಕ್ವಾಲಿಟಿ ಕರುಗಳು, ಹಸುಗಳು ನಿಮಗೆ ಈ ದರದಲ್ಲಿ ಭಾಳ ಜನ ಕ್ವಶನ್ ಇದೆ, ಹೆಂಗೆ ಈ ರೇಟಲ್ಲಿ ಕೊಡ್ತೀರಾ ಅಂತ. ನೋಡಿ ಸ್ನೇಹಿತರೆ, ಇದು ದೀಪಾವಳಿ, ರಂಜಾನು, ದಸರಾ ಆಫರ್ ಇರುತ್ತೆ.
ಈ ಕಡೆಯಿಂದ.
ನೀರು ಕುಡಿಸಿರಿ, ಒಂದೊಂದಿಗೆ ನೀರು ಕುಡಿಸಿ. ಆಫರ್ ಇರುತ್ತೆ, ಕೊಡ್ತಾ ಇದ್ದೀವಿ. ಮತ್ತು 30ನೇ ತಾರೀಕಿನಿಂದ ಕೊಡಿ ಅಂದರೆ ಯಾರು ಕೊಡೋಕ್ಕಾಗಲ್ಲ. ಅಲ್ಲಿ 30ನೇ ತಾರೀಕು ಮೇಲೆ ಕೊಡಿ. ಈಗ ಭಾಳ ಜನ ಅಡ್ವಾನ್ಸ್ ಹಾಕಿದ್ದಾರೆ. ಅಡ್ವಾನ್ಸ್ ಯಾರ್ಯಾರು ಹಾಕಿದ್ದಾರೆ ಎಲ್ಲರಿಗೂ ಅವೈಲೇಬಲ್ ಇದೆ. ಯಾರ್ಯಾರು ಅಡ್ವಾನ್ಸ್ ಹಾಕಿದ್ದಾರೆ ಇಲ್ಲಿ ತನಕನೂ ಯಾವ 60 ಜನ ಅಲ್ಲ ಮೇಡಮ್?
ಎಸ್.
60 ಜನ ಆಗಿದೆ. 60 ಜನರಿಗೂ ಕೊಡ್ತೀನಿ. ಯಾರ್ಯಾರು ಅಡ್ವಾನ್ಸ್ ಹಾಕಿದ್ದಾರೆ 27ನೇ ತಾರೀಕು ತನಕ, 28ನೇ ತಾರೀಕು ತನಕ ಯಾರ್ಯಾರು ಅಡ್ವಾನ್ಸ್ ಹಾಕಿದ್ದಾರೆ ಎಲ್ಲರಿಗೂ ಅವೈಲೇಬಲ್ ಇದೆ.
Okay, thank you sir.
ಆದಷ್ಟು ಆಫರ್ ಸಿಗತ್ತಂತ ನಾಲ್ಕು ಐದು ಬಸ್ ಬುಕ್ ಮಾಡಬೇಡಿ. ಒಂದು ಅಥವಾ ಎರಡು ಮಾತ್ರ ಸಿಗುತ್ತೆ.
ಒಬ್ಬರಿಗೆ ಒಂದು.
ಒಬ್ಬರಿಗೆ ಒಂದು ಅಥವಾ ಎರಡು. ಜಾಸ್ತಿ ದೂರಿಂದ ಬಂದರೆ ಎರಡು ಕೊಡ್ತೀವಿ. ಯಾಕಂದ್ರೆ ನೆಕ್ಸ್ಟ್ ಅವರಿಗೂ ಟ್ರಾನ್ಸ್ಪೋರ್ಟಿಗೆ ಅನುಕೂಲ ಆಗಲಿ ಅಂತ.
ಟ್ರಾನ್ಸ್ಪೋರ್ಟಿಗೆ.
ಅತ್ತಿ ಎಲ್ಲರಿಗೂ ಆಫರಲ್ಲಿ ಇದೆ, 5 ಕೊಡಿ 10 ಕೊಡಿ ಅಂತ ಸಿಗಲ್ಲ.
ಓಕೆ.
ನೋಡಿ ಕರು ಯಾವ ರೀತಿ ಇದೆ, ಬ್ರೀಡ್ ನೋಡಿ. ವಿನಾ, ಎಲ್ಲಿ ಗಾಡಿ ಚೀಲ ಹಾಕೋಬೇಕಿತ್ತು, ಫೀಡು ಕಟ್ಕೊಂಬಿಡೋದು.
ನೋಡಿ, ಒಂದೊಂದೇ ನೋಡ್ತಾ ಹೋಗಿ. ಇದು ನಾಲ್ಕು ಪರ್ಚೇಸ್ ಮಾಡಿರೋದು ಚಟ್ನಲ್ಲಿ ಹರ್ಷಿತ್ ಕುಮಾರ್ ಅಂತ. ತಮ್ಮ ಜಾಬನ್ನು ರಿಸೈನ್ ಮಾಡಿ ಹಸುಗಳು ಆರೈಕೆ ಮಾಡ್ತಿರೋದು.
ನೋಡಿ, ಸಾಕಾಣಿಕೆಗೆ ಎಲ್ಲರೂ ಮಾಡ್ತಾರೆ, ಆದ್ರೆ ಹಸುಗಳನ್ನ ಕ್ವಾಲಿಟಿ ಕೊಡೋದು ಒಂದು ಕಲೆ.
ಹೈದರಾಬಾದ್ ಅಭಿ.
ಏಯ್ ತುಪ್ಪ ಕಡೆ. ಕ್ವಾಲಿಟಿ ಕರು ಹಸು ಕೊಡೋದು ಒಂದು ಕಲೆನೇ. ಯಾಕಂದ್ರೆ ಬಹಳಷ್ಟು ಜನ ನೋಡ್ತೀವಿ, ಹಸುಗಳು Nisarga dairy farm ನಿರಂತರವಾಗಿ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಲಾಭ ನಷ್ಟ ಅವ್ರಿಗೆ ಬಿಟ್ಟಿದ್ದು, ಬಟ್ ಪ್ರಯತ್ನ ನಾವು ಮಾಡ್ತಾನೆ ಇದ್ದೀವಿ. ಒಂದು ದಿನಾನೂ ಹಸುಗಳಿರಲ್ಲ. ಯಾಕಂದ್ರೆ ಇಲ್ಲಿ ಏನು ಗೊತ್ತಾ, 17-18 ವರ್ಷ ಆಯಿತು ನಾವು ಪಂಜಾಬಿ ಓಡಾಡ್ತಾ ಓಡಾಡ್ತಾ ಕಷ್ಟ ಸುಖ ಎಲ್ಲ ನೋಡ್ಕೊಂಡು ಕೊಡ್ತೀವಿ. ನೋಡಿ, ಈಗೆಲ್ಲ ಖಾಲಿ ಆಯಿತು. ಎಷ್ಟನೇ ತಾರೀಕು ಬರ್ತೇವೆ ಮೇಡಮ್ ಈಗ?
28.
ನಮ್ದು ಎಲ್ಲಿದೆ ಗಾಡಿ ಈಗ?
ಈಗ ಪಂಜಾಬಿಂದ.
ರತ್ಲಾಮ್, ರತ್ಲಾಮ್.
ರತ್ಲಾಮಲ್ಲಿ.
ರತ್ಲಾಮ್. ನಾಳೆ ರತ್ಲಾಮಿಂದ ಇದಕ್ಕೆ ಬರುತ್ತೆ. ಕಿಶನ್ಗಢ ಫಸ್ಟ್ ಆಯ್ತು, ರತ್ಲಾಮ್ ಆಯ್ತು, कल मालेगांव आएगी ना?
मालेगांव।
कल कल मालेगांव आएगी, बाद में सोलापुर आएगी।
मालेगांव।
कल क्या दिन? ನಾಳೆ ಅವರ
ಗುರುವಾರ.
ಗುರುವಾರ ರತ್ಲಾಮಿಗೆ ಬರುತ್ತೆ, ಇದು ಮಾಲೆಗಾವಿಗೆ ಬರುತ್ತೆ. ಶುಕ್ರವಾರ ಸೋಲಾಪುರ, ಶನಿವಾರ ಇಲ್ಲಿ ಅವೈಲೇಬಲ್ ಸಿಗುತ್ತೆ.
ಮುಂದೆ ಮುಂದೆ ಹಾಕು.
ಅಲ್ಲಿ ಕಟ್ಬಿಡಿ, ಗಟ್ಟಿ ಫೀಡ್ ಹಾಕೊಂಬಿಡಿ. ನೋಡಿ, Nisarga dairy farm feed ಹೋಗ್ತಾ ಇದೆ. ಫೀಡನ್ನ ಬಹಳ ಜನ ರಿಕ್ವೈರ್ಮೆಂಟ್ ಇದೆ. ಸೊ ಹಾಗಾಗಿ ಒಂದೊಂದು ಎರಡೆರಡು ಕಳ್ಸ್ಕೊಡ್ತಾರೆ, ಆಮೇಲೆ ಅಲ್ಲಿ ಬಂದವರಿಗೆ ಕಳ್ಸ್ಕೊಡ್ತೀವಿ. ಎಲ್ಲಾಗ್ತೀಯ ಮೀನಾ? ಒಳಗೆ ಇಲ್ಲ, ಎರಡು ಚೀಲ ಒಳಗೆ ಹಾಕೊಂಡು ಹಾಕು ಹಾಕು. ಒಳ್ಳೆ ಒಳ್ಳೆ ಪ್ರತಿಯೊಬ್ಬರಿಗೂ ನೋಡ್ರಿ, ಒಳ್ಳೆ ಹಸುಗಳು ತಳಿಗಳು ಕೊಡೋದು ಕೆಲಸ ಇಲ್ಲೇನು ಗೊತ್ತಾ, ಪ್ರತಿಯೊಬ್ಬರಿಗೂ ಇಲ್ಲಿ ಒಂದು ಜೀವನಕ್ಕೊಂದು ಆಸರೆ ಆಗಿದೆ. ಸುಮ್ಮನೆ ಹೇಳೋದಷ್ಟೇ ಅಲ್ಲ, ಎಲ್ರಿಗೂ ಜೀವನಕ್ಕೆ ಆಸರೆ ಆಗಿದೆ. ಬಹಳ ದೂರಿಂದ ಬರ್ತಾರೆ. ನಿನ್ನೆ ಮಂಡ್ಯ ಕೊಟ್ಟಿದ್ದೀವಲ್ಲ, ಮಂಡ್ಯದಿಂದ ಬಂದಿದ್ರು, ರಾತ್ರಿ 4 ಗಂಟೆಗೆ ಬಂದು ಕೂತ್ಕೊಂಡಿದ್ರು. ಮಂಡ್ಯ, ಮೈಸೂರು, ಕಡೂರಿನವರಿಗೆಲ್ಲ ಎಷ್ಟೊತ್ತಿಗೆ ಬಿಟ್ಟು ಬಂದಿದ್ರು ಕಡೂರಿಗೆ?
ರಾತ್ರಿ ಕಡೂರು ಕೊಡೋರು ಅವರು ಬೇಕಂದ್ರಲ್ಲ. ಕಡೂರಿಂದ ರಾತ್ರಿ 10 ಗಂಟೆ ಬಂದೆ.
ಹಾಂ,
ಮತ್ತೆ ಅವ್ರು ಇನ್ನೂ 4 ಬೇಕಂದ್ರು, ಬಂದು ನೋಡಿದ್ರು.
ನಾಲ್ಕು ಬೇಕು, ನಾಲ್ಕು ಬೇಕು. ಇಲ್ಲ, ಆಫರಲ್ಲಿ ನಾಲ್ಕು ನಾಲ್ಕು ಕೊಡೋಕ್ಕಾಗಲ್ಲ ಹಂಗೆ. ಈಗ ಕೊಡ್ತಾ ಇರೋದು.
ನೀವು 300 ಗೊಡ್ಡಿಯಲ್ಲಿ ಕಟ್ಟಿದೀವಿ ಅಂದ್ರೆ ಅವ್ರು ಗೊಡ್ಡಿಯಿಂದ ಇಲ್ಲಿಂದ ಪಾರ್ಸಲ್ ಮಾಡ್ಬೇಕು ಅಂದ್ರು.
ಹಾಂ,
ಹ್ಞೂ ಸರಿ ಬರ್ರಿ ಅಂತ ಹೇಳೋದು ಬಂದೆ.
ಎಲ್ಲರಿಗೂ ಕೊಡೋಕ್ಕಾಗಲ್ಲ. ಈಗ 90,000 ಹಸು ಕೊಟ್ಟರೆ ಯಾರು ಬಿಡ್ತಾರೆ? ನನಗೆ ನಿನಗೆ ಅಂತಾರೆ. ಅದೇ ಹಸು 1.5 ಲಕ್ಷಕ್ಕೆ ನಾವು ಸೇಲ್ ಮಾಡಿದ್ದೀವಿ. ಈಗ ಕೊಟ್ಟಿರೋ ಆಫರ್ ದೀಪಾವಳಿ.
ನೀವು ತಗೊಂಡೋಗಿ ಇಳಿಸ್ತೀವಿ ಯಾವ ಖುಷಿಗೆ.
एक 46,
ಹಾಂ, ಸೇಲೇಜ್.
एक 46, एक रुपये।
ಹಾಂ,
ನಿಮಗೆ ಗೊತ್ತಿದೆಯಲ್ಲ, ನೀವೇ ಅಲ್ಲ ಊರೆಲ್ಲ ಓಡಾಡಿರೋದು, ಎಲ್ಲ ಡ್ರಾಪ್ ಮಾಡಿ ಬಂದಿರೋದು.
ನವೀನ ಸೈಲೇಜ್ ಹಾಕೊಂಡ್ಬಿಡು ಹಿಂದ್ಗಡೆನೆ. ನವೀನ ನೋಡಿ, ಕರುಗಳು ನೋಡಿ, ಈಗ ಎಲ್ಲ ಖಾಲಿ ಆಗಿದೆ. ಈ ಎರಡು ಇದಾವಲ್ಲ ಮೇಡಮ್, ಇದು ಹೋಗಿದೆ, ಸೇಲ್ ಆಗಿದೆ ಅಲ್ಲ ಇದು?
ಹ್ಞೂ, ಹೌದು
ಇದು ಸೇಲ್ ಆಗಿದೆ. ಇದರಲ್ಲಿ ಇದೊಂದಿದೆ, ಇದು ಸೇಲ್ ಆಗಿದೆ. ಇದು ತಿಪ್ಟೂರಿಗೆ ಹೋಗುತ್ತೆ, ನಾಳೆ ಹೋಗುತ್ತೆ. ಎಲ್ಲ ಆಗಿದೆ ಆಲ್ಮೋಸ್ಟು, ತಿಪ್ಟೂರಿಗೆ ಹೋಗುತ್ತದೆ. ಇವೆರಡು ಅವೆರಡು ಅಲ್ವಾ? ನೋಡಿ, ತೊಗೊಂಡೋಗಿ ಸೆಮೆನ್ ಹಾಕೋಬೇಕಷ್ಟೇ. ಈಗ ಕ್ವಾಲಿಟಿ ಮಾತ್ರ ನಮ್ಮ ಹತ್ರ ಇಲ್ಲ. ABS ಬ್ರೂಟ್ ಒಂದಿದೆ, ಒಂದು ಸ್ಟ್ರೈಕರ್ ಇದೆ. ಬ್ರೂಟ್ ನೋಡಿ, ಸ್ಟ್ರೈಕರ್ ನೋಡಿ, ಆಮೇಲೆ ಸೆಲೆಕ್ಟರು ಇದು ಪೆನಿ ಲೈನಲ್ಲಿ ಬರುತ್ತೆ ನೋಡಿ. ಕ್ವಾಲಿಟಿ ನೋಡ್ತಾ ಹೋಗಿ, ಹೆಡ್ ಕ್ವಾಲಿಟಿ ನೋಡಿ. ಮೇನು ಪಂಜಾಬಿನ ತಳಿ ನೋಡ್ಬೇಕಂದ್ರೆ ಫಸ್ಟ್ ನೋಡ್ಬೇಕು ಈ ಹೆಡ್ ಕ್ವಾಲಿಟಿ. ಎಲ್ಲರಿಗೂ ಗೊತ್ತು ನೋಡಿ, ಈ ಹೆಡ್ ಕ್ವಾಲಿಟಿ ನೋಡ್ಕೊಳ್ಳಿ. ಈ ಹೆಡ್ ಕ್ವಾಲಿಟಿ ನಿಮ್ಗೆ ಬರಬೇಕು. ಮತ್ತೆ ಈ ಕುತ್ತಿಗೆಯಲ್ಲಿ ಗೊತ್ತಾಗತ್ತೆ ಪಂಜಾಬಿನ ತಳಿಗಳು ಯಾವ ರೀತಿ ಇರ್ತವೆ ಅಂತ. ಒಳ್ಳೆ ತಳಿಗಳನ್ನ ಸಾಕಿರೋರಿಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ತಳಿ ಸಾಕಿದವರು ಎಲ್ಲ ಗೊತ್ತಾಗಿರುತ್ತೆ ಆಲ್ಮೋಸ್ಟ್. ಇನ್ನು ಹೆಚ್ಚು ಕಡಿಮೆ 60ರಿಂದ 65 ಹಸುಗಳು ಕೊಡ್ಬೇಕಲ್ಲ ಮೇಡಮ್?
ಹೌದು.
60ರಿಂದ 60 ಕೊಡೋಣ ಎಲ್ಲರಿಗೂ.
Okay sir.
30ನೇ ತಾರೀಕು ತನಕ ನಾನು ಹೇಳಿದ್ದು ಪ್ರಮಾಣ ಮಾಡಿದ್ದೀವಿ, 30ನೇ ತಾರೀಕು ತನಕ ಕೊಡ್ತೀವಿ.
Yes sir.
ಆಮೇಲೆ ಅದೇ ಹಸು 1.20, 1.30, 1.50 ಆಗುತ್ತೆ.
ಓಕೆ.
ಪರ್ಟಿಕ್ಯುಲರ್ ರೇಟ್. ನಿನ್ನೆ ಗಿರ್ಲ್ಯಾಂಡ್ बड़ी बड़ी गाय क्या
ಹ್ಞೂ,
हाँ बढ़िया।
रेट में दिया?
90 85 90 85।
85 90 में सारे कुछ है ना।
ಹಾಂ
हाँ।
अभी पंजाब की गाय पंजाब वाला लेके आ सकता
ಹ್ಞೂ,
हाँ।
है ना, लेके आने के लिए भी हिम्मत चाहिए है ना।
श्योर।
चलिए, ये है ना घर की गाय है,
ಹಾಂ ಸರ್.
ಮನೆ ಇದು. ಇದೊಂದಿದೆ, ಇದು ಆಗಿದೆ ಆಲ್ಮೋಸ್ಟ್. ಇದು ನೆಕ್ಸ್ಟ್ 4-5 ದಿನ ಬಿಟ್ಟು ತಗೊಂಡೋಗ್ತಾರೆ. ಇದೊಂದು ಏಯ್ ನಡಿ ನಡಿ ಆ ಕಡೆ. ಎಲ್ಲ ಇದೆಯಲ್ಲ, 4-5 ಬಿಟ್ಟು ತಗೊಂಡೋಗ್ತಾರೆ. ಇದು ಮನೆದಿದೆ, ಮನೆದು 5-6 ಲೀಟರ್ ಹಾಲು ಬರ್ತಾ ಇದೆ ಒಂದು ಟೈಮಿಗೆ.
ಸೆಮೆನ್ ಇದರಲ್ಲಿ.
5 ಲೀಟರ್ ಸೆಮೆನ್ ಬಂದಿದೆ. ಈ ಸೆಮೆನ್ ಕೊಡ್ಕೋಬೇಕು ಇದಕ್ಕೆ.
ನಾಲ್ಕು ಹಲ್ ಪಡ್ಡೆ ಅದು. ಅದು ಯಾರೋ ಜನ ಬಂದು ಬಂದು ಭಾಳ ಕೇಳಿದ್ರು ಕೊಡಲಿಲ್ಲ, ಹಾಲಿಂದಿದೆ ಅಂತ. ಮೇಡಮ್, ಯಾರಿಗಾದ್ರು 50,000 ಕೇಳಿದ್ರು ಕೊಟ್ಬಿಡಿ. ಹಾಂ.
Okay sir.
50,000 ಕೇಳಿದ್ರೆ ಇದು ಹೆಚ್ಚು ಕಡಿಮೆ 4, 4.5, 5 ಲೀಟರ್ ಹಾಲಿದೆ ಒನ್ ಟೈಮಲ್ಲಿ.
ಓಕೆ.
ಒಳ್ಳೆ ಸಮಯಕ್ಕೆ ಬಂದಿದೆ, ಹೀಟ್ ಹಾಕೊಳ್ಳಿ. ನಾಲ್ಕು ಹಲ್ ಪಡ್ಡೆ ಅದು, ಹಾಂ?
Okay sir.
ಇದೊಂದು ಇದೆಯಲ್ಲ, ಇದು ಹೋಗೋ ತನಕ ಇರುತ್ತಾ?
ಓಕೆ.
ಹಾಕ್ಸೋಣ. ಕ್ವಾಲಿಟಿ ಹಸು ಕರು ನೋಡಿ. ಇನ್ನೊಂದ್ಸರಿ ಹೇಳ್ತೀನಿ, ಬಹಳ ಜನರಿಗೆ ಏನಾಗತ್ತಂದ್ರೆ 90,000 ಹಸು ಕೊಡ್ತಲ್ಲ ಅಂತ. ನೋಡಿ, 90,000 ಮೊಬೈಲ್ 90,000 ಕೊಡ್ತಾರೋ ಬಾತ್ ಇಂಪಾರ್ಟೆಂಟ್ ಅಲ್ಲ. ಇಲ್ಲಿ ಕೆಲವೊಬ್ರು ಬಡವರು ಬಗ್ರು 4 4 5 5 ವರ್ಷದಿಂದ ವಿಡಿಯೋ ನೋಡ್ತಾರೆ. ಹೇಳೋದಲ್ಲ ಮೇಡಮ್, ಅದು ಬಂದು ಅವರಿಗೆ ಫೈನಾನ್ಷಿಯಲ್ ಕಷ್ಟ.
ಹ್ಞೂ, ಎಸ್ ಸರ್.
ಅವರಿಗೆ ಈ ರೈಟಲ್ಲಿ ಸಿಕ್ಕಿದ ತಕ್ಷಣ ಇಮಿಡಿಯೇಟ್ಲಿ 10-20 ಸಾವಿರ ಇನ್ನೂ ಹಾಕ್ಬೋದು. 10-20 ಸಾವಿರ ಅಡ್ವಾನ್ಸ್ ಬುಕ್ ಮಾಡ್ಕೊಳ್ಳಿ.
ಹ್ಞೂ.
ಬರ್ತಾ ಹಸುಗಳು 30ನೇ ತಾರೀಕೊಳಗೆ ಇನ್ನು 60ರಿಂದ 65 ಹಸುಗಳು ಬರೋ ಇದ್ದಾವೆ. ಎಲ್ಲ ಬಂದು ತೊಗೊಂಡೋಗಿ. ಹಸು ಕರುಗಳು, ಕರುಗಳು ಬೇಕಾದ ಕರುಗಳು 40,000 ಇದೆ, 50,000 ಇದೆ. ಲಾಸ್ಟ್ 65-70 ಸಾವಿರ ಸೇಲ್ ಮಾಡಿದ್ವಿ. 40,000ದ ಕರು ಇದೆ, 50,000 ಕರು ಇದೆ.
ಓಕೆ.
ಪಂಜಾಬಲ್ಲೇ 40-50 ಸಾವಿರ ರೇಟ್ ಹೇಳ್ತಾರೆ, ಆದರೂ ಕೊಡ್ತಾ ಇದೀವಿ, ಕೊಡೋಣ ಅಂತ. ಹಾಕ್ಕೊಟ್ರಾ?
ಹಾಂ ಸರ್.
ಹ್ಞೂ, ರಿವರ್ಸ್ ಹಾಕೊಂಡು ಬಣ್ಣ ಅದು ಎರಡು ಎರಡು ಬಿಸ್ಕೊಂಡು ಬರ್ರಿ. ಏಯ್ ರಾಜು, ಹಾಂ, ಬಿಚ್ಕೊಳ್ಳು.
लगा लेने दो गाड़ी।
ಹ್ಞೂ, ಲಗಾತಾಲೆ.
नवीना को गाड़ी।
ದೀಪಾವಳಿ ಏನು ಹೋಳಿಗೆ ತಂದಿಲ್ಲ ನೀವು?
ಈಗ ಮಾತಾಡಿ, ಈಗ ಮಾತಾಡಿದ್ರೆ.
ಅಲ್ಲ, ಬಂದು ಹೋಳಿಗೆ ತಂದಿಲ್ಲ ಮೊನ್ನೆ.
ಅವ್ರು ಡ್ಯೂಟಿಗೆ ಹೋದ್ರೆ ಇವಾಗ ಬಂದಿದ್ದಾರೆ.
ನಾವು ಎರಡು ಮೂರು ಪೂಜೆಗೆ ಹೋಗಿದ್ವಿ, ಹೋಳಿಗೆ ತಿನ್ಕೊ ಬಂದ್ವಿ. ನಿಮ್ಮನೆ ತಿನ್ನೋಣ ಅಂದ್ರೆ.
ಏನಾ?
ಹಾಂ, ಬೇಗ ತೊಗೊಂಬರ್ಬೇಕು ಸಂಜೆ. ಹ್ಞೂ, ನಮ್ಮೆಲ್ಲರಿಗೂ ತೊಗೊಂಬರ್ಬೇಕು ಹೋಳಿಗೆ.
ಆಗಲ್ಲ ತಗೊಂಡು.
ಎಲ್ಲರೂ ಹಬ್ಬ ಮಾಡಿ, ಏನಂತೀರಾ?
ಸರ್, बारिश है.
ಹ್ಞೂ, ತಗೊಳ್ಳಿ. ಹ್ಞೂ, ಇದೊಂದು ನೋಡಿ ನೋಡಿ, ತೋರಿಸಿ. ಕ್ವಾಲಿಟಿ ನೋಡಿ, ಕುಣಿತಾರದು ನೋಡಿ ಅದು. ಒಳ್ಳೇದಾಗಲಿ ಅವ್ರ ಮನೆಗೆ, ಎಲ್ಲರೂ ಒಳ್ಳೆ ಮನೆಗೆ ಹೋಗಿ ಚೆನ್ನಾಗಿ ತಲುಪಿ ನೋಡಿ. ಹೋ ಹೋ ಹೋ, ತೊಗೊಂಡೋಗಿ. ಕರು ಹಿಂಗಿರ್ಬೇಕು. ಏನು ಮೇಡಮ್?
ಹಾಂ ಸರ್, ಡೆಫಿನೆಟ್ಲಿ ಸರ್.
ಧೈರ್ಯ ಧೈರ್ಯ ಬೇಕಿತ್ತರ ಕರು ತರಲಿಕ್ಕೆ.
ಹಾಂ, ಎಸ್ ಸರ್.
ತೊಗೊಂಡೋಗ್ರಿ. ನವೀನ, ಇನ್ನೊಂದಲ್ಲ, ನಾನೇ ಹೇಳ್ಕೊಂಡು ಹೋಗ್ತೀನಿ, ಬನ್ನಿ ಮೇಡಮ್. ಮಳೆ ಬರ್ತೀನಿ.
कौन ये डोली डोली क्या को भल्ला का कमेंट करें।
ಹಾಂ ಹಾಂ, ಕ್ವಾಲಿಟಿ ನೋಡಿ.
ನೋಡಿ, ಹೈಟು ನೋಡಿ, ವೇಟು ನೋಡಿ.
ಹಾಂ, ತಗೊಂಡೋಗಿ ಸೆಮೆನ್ ಹಾಕೋಬೇಕು ನಮಗೆ ಇದು.
Yes sir.
ಬಂದ್ಬಿಟ್ಟಿದೆಯಲ್ಲ?
ಹೀಟಿಗೆ ಬಂದಿದೆ.
बड़ा कष्ट पंजाब में। कितने लोग मिलते हैं शिवसेना बजरंग दल वाले।
बहुत।
हमारी गाड़ी पक्की है ना सलमान?
पक्की।
कोई नहीं पूछता है ना। हमारे रिकॉर्ड देख के निसर्ग गाड़ी ऑल ओवर इंडिया का परमिट है। ऑल इन इंडिया को कोई नहीं पकड़ता। दूसरा बच्ची ला के दिखाए। ले, राजू, राजू, कौन है? हमें बा।
नहीं ना, नहीं तो सीधा बन, सीधा साइड ते।
ಬಾ ಬಾ ಬಾ, ಬೇಗ ನೀನ್ ಬಾ.
ਸਾਈਡ ਤੇ ਬੰਨ ਕੇ ਵੀ।
ಕ್ವಾಲಿಟಿ ನೋಡಿ ಮೇಡಮ್, ಹೆಂಗಿದೆ ಅಲ್ವಾ?
ਇੱਕ ਵਿੱਚ ਸਿੱਧੀ।
ನೋಡಿ, ಇದೊಂದಲ್ವಾ?
Yes sir.
पानी के पानी पी ले।
ಹ್ಮ್. ಪಾನಿ ಪಿಲಂಗ ಬ್ರೀಡ್ देखो सर, मैं कैसी है, हाँ?
ನೋಡಿ, ಹೈಟು ನೋಡಿ.
सब चीज एक
ಎಲ್ಲ ಸಮೇನಿಗೆ ಬಂದಿರೋದು ಇದು. ನಿನ್ನೆ ಸಮೇನ್ ಬಂದಿರೋದು.
पैसा देने के लिए आगे पीछे नहीं करते।
ನೋಡಿ.
ಇದು 40,000 ಅಲ್ಲ ಮೇಡಮ್ ಇದು?
ಅಲ್ಲ, 50,000.
50,000 ಅಲ್ಲ?
ಹ್ಞೂ, ಓನ್ಲಿ 50,000.
ಅದು 40,000.
ಅದು 40,000.
ಬರಮ್ಮ. ಬೇಗ ಬೇಗ.
ऐसे सीधी सीधी लगा, तीन सीधी आगे को मुंह करके सीधी तीनों का।
ಇನ್ನೊಂದು ಯಾವ್ದು ಮೇಡಮ್?
ಇನ್ನೊಂದಿದೆ ಸರ್.
ನಮ್ಮೆಲ್ಲ ಸ್ಟಾಫ್ ಇವತ್ತು ಈ ಸಲ ದಸರಾ ಮಾಡಕ್ ಹೋಗಿದ್ದಾರೆ, ದೀಪಾವಳಿ ಮಾಡಕ್ಕೆ.
ಇಲ್ಲ. 100%.
ಎಲ್ಲರಿಗೂ ಹಬ್ಬ. ಎರಡು ಕರು ಅದಾಗಿದಾವಲ್ಲ ಮೇಡಮ್ ಅದು?
ಹಾಂ ಸರ್.
ಎರಡು ಆಗಿದೆ, ಯಾವ್ದು ಇಲ್ಲ ಈಗ?
ಇಲ್ಲ.
ಈಗ ಮತ್ತೆ ಬರ್ಬೇಕಾಗಿರೋದು.
ಈಗ ಬರಬೇಕಾಗಿರೋದು.
ನೋಡಿ, ನೀರು ಕೊಡ್ಸೋಣ. ಇದು 40,000?
ಹಾಂ ಸರ್.
ಹ್ಮ್. ಏಯ್.
40,000.
चीज देख कैसी है, 40,000 रुपये में।
40,000.
ಕಣ್ ತೋರ್ಬೇಕು ಮೇಡಮ್. ತೊಟ್ಟು ನೋಡಿ ಇಲ್ಲಿ. ಯಾರಿಗುಂಟು, ಯಾರಿಗಿಲ್ಲ.
ಎಸ್, ಆಡ್ಕೊಳ್ಳೋರು.
ನಾಳೆ ಹೋಗ್ತಾ ಇದೀವಿ ಪಂಜಾಬಿಗೆ.
Yes.
7ರಿಂದ 8 ಜನ ಬರ್ತಿದ್ದಾರೆ.
Yes.
ಇನ್ನು ಬಹಳ ಜನ ಆಧಾರ್ ಕಾರ್ಡ್ ಹಾಕ್ತಿದ್ದಾರೆ. ಜನರಿಗೆ ಕರ್ಕೊಂಡು ಹೋಗ್ತೀನಿ.
Okay sir.
ಅವರು ನೇರವಾಗಿ ಅಲ್ಲಿ ನೋಡ್ಲಿ.
ಎಸ್.
ಏನ್ ಗೊತ್ತಾ, ಈ ರೇಟಿಗೆ ಸಿಕ್ಕರು ಈ ರೇಟಿಗೆ ಕೊಡ್ತಾ ಇಲ್ಲ ಅಂತ ಅವರೇ ಆಶ್ಚರ್ಯ ಪಡ್ತಾರೆ. ಅದೇ ಬರ್ಲಿ ಅಲ್ವಾ?
ಅನುಭವಿಸಿದ ಮೇಲೆ ಗೊತ್ತಾಗೋದಲ್ವಾ ಸರ್?
ಎಲ್ಲರೂ ಒಳ್ಳೇದಾಗ್ಲಿ, ಹಾಂ.
Yes sir.
अच्छा खाती है ना?
अच्छा खाती है, फीड अच्छा खाती है।
फीड भी अच्छा खाती है।
पानी पी रही अच्छा। अच्छा, पानी पी रही।
पानी के वो पानी पीने। वो पानी पी थी ना।
ಬನ್ನಿ.
रज गई।
रज गई, रज गई, वाह।
ನೋಡಿ ಮೇಡಮ್, ಹಾಂ, ಈಗ ನೋಡಿ, ಇನ್ನೂ ಗೊಬ್ಬರ ಇಲ್ಲೆಲ್ಲ ಪಂಜಾಬ್ ಹಂಗೆ ಮೇಡಮ್ ಇಲ್ಲಿ. ಯಾವುದಕ್ಕೂ ಗೊಬ್ಬರ ತೆಗಿಯಲ್ಲ ಅಲ್ಲಿ.
खुली फिरती।
ಹುಲ್ಲಿ ನೋಡಿ ಗೊಬ್ಬರ.
ಓಪನ್.
ಅನ್ಕೊಂಡಿದ್ದೆ ಇದಕ್ಕೆ ಸ್ನಾನ ಆಗಿನ ಏನು ಮಾಡಿಸಿಲ್ಲ. ಮಳೆ ಬೇರೆ ಇತ್ತು. ಹಿಂಗೆ ಕರುಗಳೆಲ್ಲ ಗೊಬ್ಬರದಲ್ಲೇ ಮಲಗು. सारे गाय कहाँ सोती है बोलो?
गोबर में।
गोबर में ही। हमारे यहाँ गोबर में रोज साफ करते हैं। जैसे आई हो इसी पंजाब।
100% ಫಿಟ್ ಫಿಟ್ ಆಗಿರುತ್ತೆ. ತೊಳೆದು ತೊಳೆದು ಸೊಳ್ಳೆಗಳನ್ನು ಕೂರಿಸಿ ಇನ್ಫೆಕ್ಷನ್ ಮಾಡ್ಕೊತೀವಿ.
ನೋಡಿ ಹೇಗಿದೆ. ತೋರಿಸಿ ಮೇಡಮ್, ಹೆಂಗೆ ಬಂದಿದೆ ನೋಡಿ ಇಲ್ಲಿ.
Yes sir.
ಹ್ಞೂ, ನೋಡಿ ಹೇಗಿದೆ.
लो।
ತಗೊಳ್ಳೋಣ.
इसको टेढ़ी लगा दो।
ಹಾಂ, ಹಿಂಗೆ ಅಡ್ಡ ಹಾಕ್ಬಿಡಿ ನೋಡು.
ಓಕೆ.
ಹಾಂ.
ಅಣ್ಣ, ಆರಾಮಾಗಿ ಕರ್ಕೊಂಡು ಹೋಗಿ. ಲೊಕೇಶನ್ ಹಾಕ್ತೀನಿ.
ತಗೊಂಡ್ರಲ್ಲ, ಲೊಕೇಶನ್ ನೋಡ್ಕೊಂಡ್ರಲ್ಲ?
ಬಿಲ್ ಕೊಡ್ತೀನಿ.
ಬಿಲ್ ಕೊಡ್ತಾರೆ, ಹಾಂ.
ಬಿಲ್ ಕೊಡ್ತೀನಿ.
लो, करा गया हूँ।
हाँ।
अब करा गया हूँ सीधी।
नहीं नहीं, कोई बात नहीं, हाँ।
उसको मैं लगा के आता, सीधी बोलता हूँ।
ಯಾರೋ ಮಾಡ್ತಾರೆ ಮೇಡಮ್, ಮಾಡೋ ಕೆಲಸ ಇಲ್ದು ಟೆನ್ಷನ್ ಮಾಡ್ತೀರಾ? ಆಯಿತು.
हेलो।
ಹೋಗಿದ್ದಾವೆ. ನಾಳೆ ಆಲ್ಮೋಸ್ಟ್ ಎಲ್ಲರೂ ಪಂಜಾಬ್ ಹೋಗ್ತಾ ಇದ್ದೀವಿ.
मैं सीधी लगा के हूँ।
ಹಾಂ ಮೇಡಮ್ಗೆ ಆದ್ಮೇಲೆ ನಾಳೆ ಪಂಜಾಬಿಗೆ ಹೋಗ್ತಾ ಇದ್ದೀವಿ.
बोल के हूँ।
ಏಳೆಂಟು ಜನ ಜೊತೆಗೆ ಬರೋರಿದ್ದಾರೆ. ಇನ್ನೂ ಯಾರಾದ್ರು ಬರೋದಿದ್ದರೆ ಒಂದು ಮಾಡಿ. ಇವತ್ತು ಹಸುಗಳನ್ನು ಕೊಟ್ಟಿದ್ದು, ಕರುಗಳನ್ನು ಕೊಟ್ಟಿದ್ದು ನೋಡಿ, ಇಲ್ಲಿ ಅವೈಲೇಬಲ್ ಇಲ್ಲ. ಎರಡು ಕರುಗಳಿದ್ದಾವೆ, ಎರಡು ಕರುಗಳು ಆಗಿದ್ದಾವೆ. ಇದು ಒಂದು ಹಸು, ಮನೆ ಹಸು. ಇದೊಂದು ಬಂದ್ಬಿಟ್ಟು ಇದಾಗಿದೆ. ಇದು ನೆಕ್ಸ್ಟ್ ವೀಕಲ್ಲಿ ಹೋಗುತ್ತೆ. ಅವರು ಫಾರ್ಮ್ ರೆಡಿ ಆಗ್ತದೆ, ಕೆಲಸ ಆಗ್ತಾಯಿತ್ತು. ಇದು ಬಾಕಿದೆಲ್ಲ ಸೇಲ್ ಆಗಿಬಿಟ್ಟಿದೆ. ಆಲ್ಮೋಸ್ಟ್ ನಾಡಿದ್ದು ಬರುತ್ತೆ. ಬುಕ್ಕಿಂಗ್ ಅಮೌಂಟೇ ಹೆಚ್ಚು ಕಡಿಮೆ ಹೇಳಿದ್ನಲ್ಲ, ಬುಕ್ಕಿಂಗ್ ಅಮೌಂಟ್ ಸಿಕ್ಕಾಪಟ್ಟೆ ಬಂದುಬಿಟ್ಟಿದೆ. ಆಮೇಲೆ ನಾಲ್ಕು ಐದು ಒಬ್ಬೊಬ್ರಿಗೆ ಬುಕ್ ಮಾಡಿದ್ರೆ ಸಿಗಲ್ಲ, ಯಾಕಂದರೆ ಒಂದು ಅಥವಾ ಎರಡು ಅಷ್ಟೇ. ಯಾಕಂದರೆ ಬೇರೆಯವ್ರಿಗೂ ಕೊಡೋ ಅವಕಾಶ ಬೇಕಾಗ, ಬೇರೆಯವ್ರಿಗೂ ಕೊಡಬೇಕು. ಸೊ ಹಾಗಾಗಿ ಒಂದು ಅಥವಾ ಎರಡು ಅಷ್ಟೇ ಮೇಡಮ್. ಹಾಂ, ನಾಲ್ಕು ಐದು ಒಂದೇ ಸಲ ಬುಕ್ ಮಾಡಿದ್ರೆ ಸಿಗಲ್ಲ.
ಒಂದು ಅಥವಾ ಎರಡು, ದೂರಿಂದ ಬಂದರೆ ಒಂದು ಎರಡು ಕೊಡ್ತೀವಿ, ಹತ್ತಿರ ಇದ್ದವ್ರಿಗೆ ಒಂದು ಮಾತ್ರ. ಅವರಿಗೆ ಯಾಕಂದರೆ ಎಲ್ಲರಿಗೂ ಸಿಗಬೇಕಲ್ಲ, ಎಲ್ಲರಿಗೂ ಸಿಗಬೇಕು, ಎಲ್ಲರಿಗೂ ಅನುಕೂಲ ಆಗಬೇಕು.
ಹೌದು. ಆಫರ್ ಅಂದ ತಕ್ಷಣ ಒಂದು ಎರಡು.
ಆಫರ್ ಅಂದ ತಕ್ಷಣ 10 20 ಬುಕ್ ಮಾಡಿದ್ರೆ ಸಿಗಲ್ಲ, ಒಂದು ಅಥವಾ ಎರಡು ತೊಗೊಂಡೋಗ್ರಿ. ಇದರಿಂದ ನೀವು ಪ್ರತಿಯೊಬ್ಬರು, ಮಹಬೂಬರೇ ಹೇಗಿದ್ದೀರಾ, ಇದು ಪ್ರತಿಯೊಬ್ಬರು ನೀವೇನು ಗೊತ್ತಾ, ಇದರಿಂದ ನೀವು ಗಳಿಸ್ರಿ, ಏನೋ ಆದಾಯ ಗಳಿಸಿ, ಒಳ್ಳೇದಾಗಲಿ. ನೋಡಿ, ಕೆಲವು 7-8 ಲೀಟ್ರ್ ಕೇಳ್ತಾರೆ, 10 ಲೀಟ್ರ್ ಕೇಳ್ತಾರೆ, 12 ಲೀಟ್ರ್, ಪ್ರತಿಯೊಂದು ಅವೈಲೇಬಲ್ ಇದೆ. ಬಂದು ನೋಡಿ ತೊಗೊಂಡೋಗ್ರಿ. ಇಲ್ಲಿ ಯಾರಿಗೂ ಫೋರ್ಸ್ ಇಲ್ಲ, ಮತ್ತು ಯಾರಿಗೂ ಇಲ್ಲಿ ಕಡಿಮೆಗೆ ಸಿಗತ್ತೆ ಅದು ಇದು ಕಹಾನಿ ಇಲ್ಲ. ಹಾಂ, ಫಿಕ್ಸ್ ರೇಟು, ಬರಬೇಕು, ನೋಡಬೇಕು, ತೊಗೊಂಡು ಹೋಗ್ತಾ ಇರಬೇಕು.
ಫಿಕ್ಸ್ ರೇಟು.
ಮತ್ತು ಇಲ್ಲಿ ಸಿಗೋ ಕ್ವಾಲಿಟಿ ನೀವು ಬೇರೆ ಕಡೆ ನೋಡ್ಕೊಳ್ಳಿ, ಕ್ವಾಲಿಟಿ ಬೇರೆ ಸಿಕ್ಕರೆ ಬೇರೆ ಕಡೆ ತೊಗೊಳ್ಳಿ.
ಎಲ್ಲಿ ಚೆನ್ನಾಗಿ ಬರುತ್ತೆ, ಎಲ್ಲಿ ಒಳ್ಳೇದು ಸಿಗುತ್ತೆ ಅಲ್ಲಿ ಮನುಷ್ಯ.
ಅವಶ್ಯಕತೆ ಎಲ್ಲಿ ಒಳ್ಳೇದು ಸಿಗುತ್ತೆ ಅಲ್ಲಿ ತೊಗೊಳ್ಳಿ, ಯಾರು ಒಳ್ಳೆ ಕೆಲಸ ಮಾಡೋದು ಅಲ್ಲಿ ತೊಗೊಳ್ಳಿ, ಯಾರನ್ನ ತೊಗೋಬೇಡಿ ಪಕಡಬೇಡಿ ಅಂತ ಹೇಳಿ. ಯಾಕಂದರೆ ಎಲ್ಲರೂ ಹೊಟ್ಟೆ ಪಾಡಿಗೆ ಮಾಡ್ತಾ ಇರ್ತಾರೆ, ಎಲ್ಲರೂ ಕಷ್ಟಪಡ್ತಾ ಇದ್ದಾರೆ, ಎಲ್ಲರಿಗೂ ಒಳ್ಳೇದಾಗಲಿ.
ಎಲ್ಲರೂ ದುಡಿಯೋಕ್ಕೆ
ಪ್ರತಿಯೊಬ್ಬರಿಗೂ ನಾನು ಒಂದೇ ಮಾತು ಹೇಳೋದು, ನೀವು ಏನಾದರೂ ಒಂದು ದಾರಿಯಲ್ಲಿ ಹೋಗ್ತಾಯಿದ್ರೆ, ಯಾವುದೋ ಒಂದು ರೂಟಲ್ಲಿ ಹೋಗ್ತಾಯಿದ್ರೆ, ಆ ರೂಟ್ ಬಿಟ್ಟು ಬೇರೆ ಕಡೆ ತಿರುಗಿ ನೋಡಬೇಡಿ. ಯಾಕಂದರೆ ಎಲ್ಲೇ ಅವ್ರಿಗೆ ಇವರಿಗೆ ಅಂತ ಅವಕಾಶ ಯಾರೂ ಜೀವನದಲ್ಲಿ ಯಾರೂ ರೂಪಿಸಲ್ಲ, ಎಲ್ಲ ಅವಕಾಶ ಕೊಡ್ತಾನೆ.
ದೇವರು ಎಲ್ಲರಿಗೆ ಅವಕಾಶ ಕೊಡ್ತಾನೆ, ಬಟ್ ಅನುಭವಿಸೋ.
ಅವಕಾಶನ ಒಳ್ಳೆ ರೀತಿ ಬಳಸ್ಕೊಂಡ್ರೆ ಒಳ್ಳೇದಾಗತ್ತೆ. ಸರ್ 5 ಲೀಟ್ರಲ್ಲಿ ಬರ್ತಲ್ಲ ಸರ್, ಫೈನಲ್ ರೇಟ್ ಎಷ್ಟು? ಸರ್ 5 ಲೀಟರ್ ಹಾಲಿ ಬರುತ್ತಾ? ಇಲ್ಲ, 5 ಲೀಟ್ರದಿಲ್ಲ, 5 ಲೀಟ್ರ್ ಬರ್ತದಿಲ್ಲ, ಅದು 50,000 ಹೇಳಿದ್ನಲ್ಲ ಹಸು. ABS ಕರುಗಳು ಯಾವ ಎಲ್ಲ ಎಲ್ಲ ಸಂತೆ. ಹಾಂ, ಯಾರು? ಹಾಂ, ಓಕೆ ಫನ್. ಇದೇನು ಮಾಡ್ತಾರೆ ಮೇಡಮ್ ಕೂತ ಮೇಡಮ್, ಇಲ್ಲಿ ಚಾನಲ್ಗಳು ಕ್ರಿಯೇಟ್ ಮಾಡ್ತಾರೆ ಒಂದೊಂದು ಯೂಟ್ಯೂಬ್ನವರು.
ಹಾಂ
ಈ ವ್ಯಾಪಾರಿಗಳು ಬೆಳಗ್ಗೆ ಫೋನ್ ಮಾಡಿದ್ರಲ್ಲ, ಹೊಸ ಹೊಸ ಐಡಿಯಿಂದ ಹೊಸ ಹೊಸ ಕ್ರಿಯೇಟ್ ಮಾಡ್ಕೊತಾರೆ.
ಹಾಂ ಹ್ಞೂ
ಕ್ರಿಯೇಟ್ ಮಾಡಿ ಆದರೂ ಇಲ್ಲಿ ಏನಾಗ್ತಿದೆ ಗೊತ್ತಾ, ಅವ್ರಿಗೆ ಗೊತ್ತಿಲ್ಲ ಅವ್ರು ಪಾಪ್ಯುಲರ್ ಮಾಡ್ತಾಯಿದ್ದಾರೆ ಅಂತ.
ಎಸ್
ಅವರಿಗೆ ನಮಗೆ ಪಾಪ್ಯುಲರ್ ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಎಷ್ಟು ಈ ಗುರು ಅಂತ ಕನ್ನಡದಲ್ಲಿ ಹಿಂದಿ ಒಂದು ಫಿಲಮ್ ಇದೆ, ಗುರು ಅಂತ ಹಿಂದಿಯಲ್ಲಿ.
ಹ್ಞೂ
ಅವನು ಬಿಸ್ನೆಸ್ ಮ್ಯಾನು ಝೀರೋಯಿಂದ ಬಂದು ಯಾವುದೋ ಒಂದು ಲೆವೆಲಿಗೆ ಬೆಳೆದ್ಬಿಡ್ತಾನೆ. ಸೊ ಆವಾಗ ಒಂದ್ಸಲಿ ಕೋರ್ಟಲ್ಲಿ ಕೇಳ್ತಾರೆ ಹೇಗೆ ಅಂದರೆ, ಈಗ ನಿಮ್ಮ ಮೇಲೆ ಜನ ಉರಿತಾರಲ್ಲ ಹೆಂಗೆ ಅಂತ. ಅದಕ್ಕೆ ಕೇಳೋದು, ಯಾವಾಗ ನಿಮ್ಮ ಬೆನ್ನ ಹಿಂದೆ ಜನ ಮಾತಾಡ್ತಾರೋ, ಯಾವಾಗ ನಿಮ್ಮ ಬಗ್ಗೆ ಕೆಟ್ಟದ್ದು ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೋ, ಇಲ್ಲ ಒಳ್ಳೇದು ಮಾತಾಡೋ ಏನೋ ಒಂದು ಮಾಡೋದಕ್ಕೆ ಇಷ್ಟ, ಆವಾಗ ತಿಳ್ಕೊಳ್ಳಿ ನೀವು ಸಕ್ಸಸ್ ಆಗ್ತೀರಾ ಅಂತ.
ಅವಾಗ ಸಕ್ಸಸ್.
ಸೊ ಹಾಗಾಗಿ ಸಕ್ಸಸ್ ಇದೆಯಲ್ಲ ಎಲ್ಲರಿಗೂ ಸಿಗಲ್ಲ. ಸಕ್ಸಸ್ಸನ್ನು ಹುಡ್ಕೊಂಡು ಹೋಗ್ಬೇಕು. ಸಕ್ಸಸ್ ಅಂದರೆ ನೋಡಿ, ನಮ್ಮ ಲೈಫಲ್ಲಿ
ಮಾಡೋದು ಒಂದು, ಆಡೋದು ಒಂದಲ್ಲ. ಮಾಡೋದು ಒಂದು, ಆಡೋದು ಒಂದಲ್ಲ.
ಮಾಡೋದೊಂದು ಆಡೋದೊಂದಲ್ಲ. ಇಲ್ಲಿ ಪ್ರತಿಯೊಬ್ಬರಿಗೂ ಭಾಳ ಹೇಳ್ತಾರೆ ಹಸುಗಳು ಸಿಗಲ್ಲ ಆ ರೇಟಿಗೆ ಅಂತ. ಕೊಡ್ತಾ ಇದೀವಲ್ಲ ಹಸುಗಳು ಕಡಿಮೆ ರೇಟಿಗೆ, ಯಾರು ಕೊಡ್ತಾ ಇಲ್ಲ? ಎಲ್ಲರೂ ಕೊಡ್ತಾ ಇದೀವಿ, ಪ್ರತಿಯೊಬ್ಬರಿಗೂ ಕೊಡ್ತಾ ಇದೀವಿ. ಅವಕಾಶ ಇದೆ, ಬರ್ತಿದ್ದಾರೆ, ನೋಡ್ತಾರೆ, ತೊಗೊಳ್ತಾರೆ. ಯಾವುದಾದ್ರೂ ನಿಲ್ತಾ ಇದೆಯಾ? ಯಾರು ಎಷ್ಟೇನು ಮಾಡೋದು, ಯಾವುದೋ ನಿಲ್ತಿದೆಯಾ ಮೇಡಮ್ ನಮ್ಮ ಹತ್ರ?
ಇಲ್ಲ,
2-3 ದಿನ ಹಸು ನಿಲ್ಲತ್ತಾ? ನಿಲ್ಲಲ್ಲ. ಯಾಕಂದರೆ ಇದು
ನಾವು ನೋಡಕ್ಕಿದೀವಲ್ಲ ನಿಂತ್ಕೊಂಡು.
ಬಿಸ್ನೆಸ್ ಮಾಡೋ ಇದ್ರ 30 ಲೀಟ್ರ್ ಮೇಕಿಂಗ್ ಕರು ಕೊಡು ಎಲ್ಲ ಅಂತಾರೆ.
ಯಾರಿಗೂ ನಂಬಿ ಯಾರಿಂದ ಸರ್ಟಿಫಿಕೇಟ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಖುಷಿ ಏನಪ್ಪ ಅಂದರೆ ಒಂದು ಹಸುನೂ ಇಲ್ಲ. ಒಂದು ಮಾತು ಹೇಳ್ತೀನಿ ನೋಡಿ, ಉರಿಸ್ಕೊಳ್ಳೋರಿಗೆ ಹಾಂ, ಉರಿಸ್ಕೊಳ್ಳೋರಿಗೆ ಇನ್ನೂ ಉರಿಬೇಕು.
Thank you sir, ನಮಗೆ ವಿಶ್ ಮಾಡ್ತಾರದು.
ಯಾಕಂದರೆ ಉರ್ದಿ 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 ಬೆಂಕಿಯಲ್ಲಿ ಏನು ಮೇಡಮ್, ಬೆಂಕಿಯಲ್ಲಿ ಕೆಂಡ ಕೆಂಡ ಬಿದ್ದಾಗಿರ್ಬೇಕು. ಆಗಲಿ ಹೇಳ್ತೀನಿ, ಉರಿಸ್ಕೊಳ್ಳೋರು ಉರಿಸ್ಕೊಳ್ತಾ ಇರ್ರಿ, ಒಳ್ಳೇದಾಗ್ತಾ ಇರ್ರಿ. ಇವತ್ತು Nisarga dairy farm ಅಂದ ತಕ್ಷಣ ಮೊದಲು ಯಾರು ಹೇಳ್ತಾ ಇರಲಿಲ್ಲ. ಈಗ ಏನು ಮಾಡ್ತಾರೆ ಗೊತ್ತಾ, ಒಂದು ನಾಲ್ಕೈದು ಜನ ಇದ್ದಾರೆ ಕನ್ನಡದಲ್ಲಿ ಮೇಡಮ್. ಅವ್ರು ಏನು ಮಾಡ್ತಾರೆ ಅಂದರೆ ಹೊಸ ಹೊಸ ಒಬ್ಬ ಹೊಸ ಐಡಿ ಕ್ರಿಯೇಟ್ ಮಾಡ್ತಾರೆ, ಕಾಮೆಂಟ್ ಮಾಡ್ತಾರೆ. ಅವ್ರಿಗೆ ಹೇಳ್ತೀನಿ, ಅವ್ರಿಗೆ ಒಳ್ಳೇದಾಗಲಿ, ಯಾರು ಏನು ಮಾಡೋಕ್ಕಾಗಲ್ಲ. ವೆರಿ ಇಂಪಾರ್ಟೆಂಟ್. ನಿಮ್ಮ ಮುಂದೆ ನಾವು ಹಿಂದೆ ಮುಂದೆ ಓಡಲ್ಲ, ನಾವು ಸಕ್ಸಸ್ ಮುಂದೆ ಓಡ್ತೀವಿ. ನೀವು ನಮ್ಮ ಹಿಂದೆ ಓಡ್ರಿ, ನಾವು ಸಕ್ಸಸ್ ಹಿಂದೆ ಓಡ್ತೀವಿ. ಧನ್ಯವಾದಗಳು. <laughs>